ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ಮಹಾರಾಷ್ಟ್ರದ ಫಲಿತಾಂಶವನ್ನು ನೋಡಿದರೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಚುನಾವಣೋತ್ತರ ಸಮೀಕ್ಷೆಗಳು mahayuti ಮತ್ತು ಮಹಾವಿಕಾಸ್ ಅಘಾಡಿ ನಡುವೆ ಫೈಟ್ ಇದೆ ಅಂತ ಹೇಳಿದ್ವು. ಆದರೆ ಈಗ ಮಹಾವಿಕಾಸ್ ಅಘಾಡಿ ಅನ್ನೋ ಗಾಡಿ ಇದೆಯಲ್ಲ, ಈ ಗಾಡಿ ಎಲ್ಲೋ ಈ ಚಕ್ರನೇ ಇಲ್ಲದೆ ಬಿದ್ದು ಹೋದ ಹಾಗೆ ಕಾಣಿಸ್ತಾ ಇದೆ. ಒಂದು ರೀತಿಯಲ್ಲಿ ಈಗ ಸುನಾಮಿ ಬಂದಂತಾಗಿದೆ. bjp ಹಿಂದಿನ ಎಲ್ಲ ರೆಕಾರ್ಡ್ಗಳನ್ನ ಮುರಿದಿದೆ. ಆ ರೀತಿ ಮಹಾರಾಷ್ಟ್ರದಲ್ಲಿ ಗೆದ್ದು ಬೀಗಿದೆ. ಹಾಗಾದ್ರೆ ಮಹಾರಾಷ್ಟ್ರದಲ್ಲಿ ಇಂತಹ ದೊಡ್ಡ ಗೆಲುವು ಸಿಕ್ಕಿದ್ದು ಹೇಗೆ? ಎಲ್ಲ ಲೆಕ್ಕಾಚಾರಗಳು ತಲೆಕೆಳಗಾಗಿದ್ದು ಹೇಗೆ? ರಾಹುಲ್ ತಂತ್ರಗಾರಿಕೆ ವಿಫಲ ಆಗಿದ್ದೆಲ್ಲಿ? uddhav thackeray ಮಕಡೆ ಮಲೆಕೊಂಡಿದ್ದೆಲ್ಲಿ? ಮಹಾರಾಷ್ಟ್ರದ ಚಾಣಕ್ಯ sharad pawar NCP ನಾಪತ್ತೆ ಆಗಿದ್ದು ಯಾಕೆ? ಯಾವೆಲ್ಲ ಅಂಶಗಳು bjp ಯ ಗೆಲುವಿಗೆ ಕಾರಣ, ಯಾವೆಲ್ಲ ಅಂಶಗಳು congress ನ್ನು ಕಣ್ಣಿಗೆ ಕಾಣದ ಹಾಗೆ ಮಾಡಿದ್ವು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಯಲ್ಲಿ bjp ಅಭೂತಪೂರ್ವ ಜಯ ಸಾಧಿಸೋಕೆ ಮುಖ್ಯವಾದ ಕಾರಣ RSS. ಈ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಇದನ್ನು ಹೇಳಿದ್ದೆ. devendra fadnavis ಚುನಾವಣೆ ಮುಗಿತಿದ್ದಂತೆ mohan bhagawat ಅವರನ್ನು ಭೇಟಿಯಾದರು. ಅಲ್ಲೇ ಅರ್ಥ ಆಗಬೇಕು, ಮಹಾರಾಷ್ಟ್ರ ಚುನಾವಣೆಯಲ್ಲಿ RSS ಮತ್ತು bjp ಯ ಜುಗಲ್ಬಂದಿ ತುಂಬಾನೇ ಚೆನ್ನಾಗಿ ಕೆಲಸ ಮಾಡಿದೆ ಅಂತ. ಅದಕ್ಕೆ ಧನ್ಯವಾದ ಹೇಳೋಕೆ mohan bhagawat ಅವರನ್ನ ಫಡ್ನವೀಸ್ ಭೇಟಿಯಾಗಿದ್ರು. RSS ಮಹಾರಾಷ್ಟ್ರದಲ್ಲಿ ಹೇಗೆ ಕೆಲಸ ಮಾಡಿದೆ ಅಂದರೆ ನೀವೆಲ್ಲ ಊಹೆ ಕೂಡ ಮಾಡೋಕೆ ಆಗಲ್ಲ. RSS ಒಟ್ಟು 60,000 ಸಣ್ಣ ಸಭೆಗಳನ್ನು 288 ವಿಧಾನಸಭಾ ಕ್ಷೇತ್ರದಲ್ಲೂ ನಡೆಸಿದೆ. RSS Lok Sabha ಚುನಾವಣೆಯಲ್ಲಿ ಕೈ ಬಿಟ್ಟು ಕೂತಿತ್ತು. ಅವರು bjp ವಿರುದ್ಧವೂ ಕೆಲಸ ಮಾಡಿರಲಿಲ್ಲ, bjp ಯ ಪರವಾಗಿಯೂ ಕೆಲಸ ಮಾಡಿರಲಿಲ್ಲ, ತಟಸ್ಥವಾಗಿ ಇದ್ದರು. ಕೊನೆಗೆ ವೋಟ್ ಹಾಕೋಕ್ಕೂ ಬಂದಿರಲಿಲ್ಲ. ಇದೆಲ್ಲವೂ bjp ಯ ಹೀನಾಯ ಸೋಲಿಗೆ ಕಾರಣ ಆಗಿತ್ತು. ಮಹಾರಾಷ್ಟ್ರ ಲೋಕಸಭಾ ಚುನಾವಣೆಯಲ್ಲಿ NDAಗೆ ಕೇವಲ 6 ಲಕ್ಷ ಮತಗಳು ಕಡಿಮೆ ಆಗಿದ್ವು. ಆದರೆ ಸೀಟುಗಳು congress ನೇತೃತ್ವದ INDIAಗೆ 31 ಸೀಟುಗಳನ್ನು ಗೆದ್ದರೆ NDA ಮೈತ್ರಿಕೂಟ 17ಕ್ಕೆ ಕುಸಿದಿತ್ತು. ಇದಕ್ಕೆ ಕಾರಣ RSSನ ಮುನಿಸು, ಜೊತೆಗೆ ಜಾತಿ ಸಮೀಕರಣದಲ್ಲಾದ ಕೆಲವು ಗೊಂದಲಗಳು. ಇದೆಲ್ಲ ಆದ ಮೇಲೆ RSSಗೆ ಅನ್ನಿಸೋಕೆ ಶುರುವಾಯಿತು, ನಾವೇನಾದರೂ ಸುಮ್ಮನೆ ಕೂತ್ಕೊಂಡ್ರೆ ದೇಶವ್ಯಾಪಿ ಸಿಕ್ಕಿರೋ ವೇಗ ಹೋಗಿಬಿಡುತ್ತೆ, congress ಗೆ ಇದರಿಂದ ಲಾಭ ಆಗುತ್ತೆ ಅನ್ನೋದು ಗೊತ್ತಾಯಿತು. ಹೀಗಾಗಿ RSSನ ಕಾರ್ಯಕರ್ತರು ಹಗಲು ರಾತ್ರಿ ದುಡಿದ್ರು. ಗೆಳೆಯರೆ, ಇದು ಒಂದೆರಡು ದಿನದಲ್ಲಿ ಆದದ್ದಲ್ಲ ರೀ. ಲೋಕಸಭಾ ಚುನಾವಣೆ ಮುಗಿದ ದಿನದಿಂದಲೇ RSS ಕಾರ್ಯಕರ್ತರು ಚುನಾವಣೆ ಆ ಕಡೆ ಕೇಳಿದಿದ್ರು. RSS ಏನನ್ನು ಹೇಳಿದ್ಯೋ ಅದೆಲ್ಲವನ್ನ bjp ಕೇಳಿದೆ. RSSನ ಸಲಹೆಗಳನ್ನು bjp ನಾಯಕರು ತಳ್ಳಿ ಹಾಕಿಲ್ಲ. ಸ್ವತಃ ನರೇಂದ್ರ ಮೋದಿ ಅವರು ಕೂಡ RSS ಹಾಕಿದ್ದ ಗೆರೆಯನ್ನು ದಾಟಿಲ್ಲ. ಇದರಿಂದ ಮಹಾರಾಷ್ಟ್ರದಲ್ಲಿ ಇಷ್ಟು ದೊಡ್ಡ ಗೆಲುವು ಸಿಕ್ಕಿದೆ. ಒಟ್ಟಿನಲ್ಲಿ ಮಹಾರಾಷ್ಟ್ರದ ಗೆಲುವಿನಲ್ಲಿ RSSನ ಪಾತ್ರ 50% ಇದೆ. ಸ್ಥಳೀಯ ನಾಯಕತ್ವ ಈ ವಿಷಯದಲ್ಲೂ RSSನ ಪಾತ್ರ ಇದೆ. ಯಾಕಂದರೆ ನೀವು ಇಡೀ ದೇಶವನ್ನು modi, amit shah ಅಂತ ಹೇಳಿ ಗೆಲ್ಲೋಕೆ ಸಾಧ್ಯ ಇಲ್ಲ. ಸ್ಥಳೀಯ ನಾಯಕತ್ವಕ್ಕೆ ಬೆಲೆ ಕೊಡಿ. ಹರಿಯಾಣದಲ್ಲೂ ಇದೇ ಸಲಹೆಯನ್ನು RSS ಕೊಟ್ಟಿತ್ತು. ಇದೇ ಕಾರಣಕ್ಕೆ ಹರಿಯಾಣದಲ್ಲಿ ಕೆಲಸ ಮಾಡಿತ್ತು. ಮಹಾರಾಷ್ಟ್ರದಲ್ಲಿ ಅದಕ್ಕಿಂತ ಜಾಸ್ತಿ ಕೆಲಸ ಮಾಡಿದೆ. ಇಡೀ ಮಹಾರಾಷ್ಟ್ರದಲ್ಲಿ modi ಎಷ್ಟು ರ್ಯಾಲಿಗಳನ್ನು ಮಾಡಿದ್ದಾರೆ ನೋಡಿ. modi ಜಾಸ್ತಿ ಮಹಾರಾಷ್ಟ್ರಕ್ಕೆ ಬಂದಿಲ್ಲ.
ಅಷ್ಟರ ಮಟ್ಟಿಗೆ ಸ್ಥಳೀಯ ನಾಯಕತ್ವಕ್ಕೆ ಅವಕಾಶವನ್ನು ಕೊಟ್ಟಿದ್ರು. amit shah ಕೂಡ ತಂತ್ರಗಾರಿಕೆಯನ್ನು ದೆಹಲಿಯಲ್ಲಿ ಕೂತ್ಕೊಂಡೇ ಮಾಡಿದ್ರು, ಬಿಟ್ಟರೆ ಮಹಾರಾಷ್ಟ್ರಕ್ಕೆ ಬರಲೇ ಇಲ್ಲ. ಸಂಪೂರ್ಣವಾಗಿ ಮಹಾರಾಷ್ಟ್ರದ ಸ್ಥಳೀಯ ನಾಯಕತ್ವಕ್ಕೆ ಅವಕಾಶ ಕೊಟ್ಟರು. ಮುಖ್ಯವಾಗಿ ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಬಿಜೆಪಿಯಲ್ಲಿ ದೊಡ್ಡ ಹೆಸರು ಅಂದರೆ ಗಡ್ಕರಿ, ಫಡ್ನವೀಸ್. ಇವರಿಬ್ಬರಿಗೆ ಚುನಾವಣೆ ನೇತೃತ್ವವನ್ನ ಕೊಟ್ಟರು. ಗಡ್ಕರಿ ಬರೋಬ್ಬರಿ 72 ರ್ಯಾಲಿಯನ್ನು ಮಾಡಿದ್ರು. ಯಾವಾಗಲೂ ಸೈಲೆಂಟ್ ಆಗಿರೋ ಗಡ್ಕರಿ ಇಷ್ಟು ರ್ಯಾಲಿ ಮಾಡೋಕ್ಕೆ ಕಾರಣ RSS ಸೂಚನೆ, modi Shah ಕೂಡ ಇದಕ್ಕೆ ಒಪ್ಪಿದ್ದು. modi Shah ಕಡಿಮೆ ರ್ಯಾಲಿಗಳನ್ನು ಮಾಡಿದ್ದಾರೆ. ಫಡ್ನವೀಸ್ ಇಡೀ ರಾಜ್ಯವನ್ನು ಸುತ್ತಿದ್ದಾರೆ. ಶಿಂದೆಗೂ ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ರು. ಮುಖ್ಯಮಂತ್ರಿಯಾಗಿದ್ದರಿಂದ ಶಿಂದೆಯನ್ನ ಅತಿ ಹೆಚ್ಚು ಮುಂದೆ ಬಿಟ್ಟಿದ್ರು. ಸ್ಥಳೀಯ ನಾಯಕತ್ವವನ್ನು ಉಪಯೋಗಿಸಿಕೊಂಡಿದ್ರಿಂದನೇ ಈ ರೀತಿಯ ಫಲಿತಾಂಶ ಬಂದಿದೆ. ನಾವೆಲ್ಲರೂ ಕರ್ನಾಟಕದಲ್ಲಿ ನೋಡಿದ್ವಿ, ಕರ್ನಾಟಕದ ವಿಧಾನಸಭೆಯನ್ನ ಕೇಂದ್ರದ ನಾಯಕತ್ವ ಮುನ್ನಡೆಸಿತ್ತು. ರಾಜ್ಯದ ನಾಯಕರನ್ನ ಲೆಕ್ಕಕ್ಕೆ ತಗೊಂಡಿರಲಿಲ್ಲ. ಲೆಕ್ಕಕ್ಕೆ ತಗೊಳ್ಳೋಕೆ ರಾಜ್ಯದಲ್ಲಿ bjp ನಾಯಕರು ಯಾವ ರೀತಿ ಇದ್ದಾರೆ ಅಂದ್ರೆ, ಎತ್ತು ಏರಿಗೆ ಇಳಿದ್ರೆ ಕೋಣ ನೀರಿಗೆ ಇಳಿತಾ ಇರುತ್ತೆ. ಆ ರೀತಿ ಅವರನ್ನ ಅವರೇ ಎಳ್ಕೊಂಡು ಓಡಾಡೋ ಎಡಬಿಳಂಗಿಗಳು. ಇನ್ನೊಂದು ಲಾಡ್ಕಿ ಬೆಹನ, ಇದನ್ನ ನಾವು ತಳ್ಳಿ ಹಾಕೋಕೆ ಆಗಲ್ಲ. ಯಾಕಂದ್ರೆ ಕೆಲವು ಏರಿಯಾದಲ್ಲಿ ಮಹಿಳೆಯರು ಅತಿ ಹೆಚ್ಚು ಮತ ಚಲಾಯಿಸಿದ್ದಾರೆ. ಮನೆಯಲ್ಲಿರೋ ಪುರುಷರು ನಾವು ಮಹಾವಿಕಾಸ್ ಅಘಾಡಿಗೆ ಮತ ಹಾಕಬೇಕು ಅಂದ್ರೂ ಕೂಡ ಮಹಿಳೆಯರು ಮಾತ್ರ ಮಹಾಯುತಿಗೆ ಮತ ಹಾಕಿದ್ದಾರೆ. ಕಾರಣ ಲಡ್ಕಿ ಬಹನ. ಯಾಕಂದ್ರೆ ಶಿಂದೆ ಸರ್ಕಾರ ಮಹಾರಾಷ್ಟ್ರದಲ್ಲಿ ಕಡು ಬಡ ಕುಟುಂಬಗಳಿಗೆ ವರ್ಷಕ್ಕೆ 3 ಗ್ಯಾಸ್ ಉಚಿತವಾಗಿ ಕೊಡೋ ನಿರ್ಧಾರ ಮಾಡಿತ್ತು. ಈಗಾಗಲೇ ಕೆಲ ಮನೆಗಳಿಗೆ ಆ ಗ್ಯಾಸ್ ತಲುಪಿದೆ. ಇನ್ನೊಂದು, ವರ್ಷಕ್ಕೆ 2.5 ಲಕ್ಷಕ್ಕಿಂತ ಕಡಿಮೆ ಆದಾಯ ಇರೋ ಕುಟುಂಬದ ಒಬ್ಬ ಮಹಿಳೆಗೆ ಪ್ರತಿ ತಿಂಗಳು 1,500 ರೂಪಾಯಿ ಕೊಡೋ ಯೋಜನೆ. ಅದು ಈಗಾಗಲೇ 5 ಕಂತಿನ ಹಣ ತಪ್ಪದೆ ಅವರ ಅಕೌಂಟ್ ಸೇರಿದೆ. ಕರ್ನಾಟಕದಲ್ಲಿ ಪ್ರತಿ ಮಹಿಳೆಗೂ ಕೂಡ ಕೊಡಲಾಗುತ್ತೆ. ಆದರೆ ಮಹಾರಾಷ್ಟ್ರದಲ್ಲಿ ತುಂಬಾ ಜಾಗರೂಕತೆಯಿಂದ ಈ ಯೋಜನೆಯನ್ನ ಜಾರಿ ಮಾಡಿದ್ರು. ಇದು ಇಂಪ್ಯಾಕ್ಟ್ ಕೂಡ ಮಾಡಿದೆ. bjp ಈ ಲೋಕಸಭಾ ಚುನಾವಣೆಯಲ್ಲಿ ಮರಾಠ ಮತಗಳು ನಮ್ಮ ಕೈ ತಪ್ಪಿ ಹೋಗಿವೆ, ಎಷ್ಟು ಆಗುತ್ತೋ ಅಷ್ಟು ಮರಾಠ ಮತಗಳನ್ನ ನಾವು ತಗೋಬೇಕು, ಒಂದು ವೇಳೆ ಅದು ಸಾಧ್ಯ ಆಗಲಿಲ್ಲ ಅಂದರೆ OBC ಮತಗಳನ್ನಾದರೂ ಒಗ್ಗೂಡಿಸಬೇಕು. ಇದು ಬಿಜೆಪಿಯ ಪ್ರಯತ್ನ. ಇದರಲ್ಲಿ ದೊಡ್ಡದಾದ ಯಶಸ್ಸು ಕೂಡ ಸಿಕ್ಕಿದೆ. OBC ಮತಗಳು ಮಹಾಯುತಿಗೆ ಬಂದರೆ ಮತ್ತೊಂದು ಕಡೆ ಮರಾಠ ಮತಗಳು ಕೂಡ ಬಿಜೆಪಿಗೆ ಬಂದಿವೆ. ಇನ್ನು ಯೋಗಿ ಆದಿತ್ಯನಾಥ್ರ ಬಟೆಂಗೆ ತೋ ಕಟೆಂಗೆ ಜೊತೆಗೆ ನರೇಂದ್ರ ಮೋದಿ ಅವರ ಏಕ್ ಹೇತು ಸೇಫ್ ಹೇ, ಈ ಎರಡು ಘೋಷವಾಕ್ಯಗಳು ಮಹಾರಾಷ್ಟ್ರದಲ್ಲಿ ದೊಡ್ಡ ಮಟ್ಟಿಗೆ ಸದ್ದು ಮಾಡಿತು. ಒಂದು ವೇಳೆ ಮಹಾವಿಕಾಸ್ ಅಘಾಡಿ ಅಧಿಕಾರಕ್ಕೆ ಬಂದರೆ ನಮ್ಮನ್ನ ಒಡೆದು ಹಾಕ್ತಾರೆ, ಹಿಂದೂ ಧರ್ಮದಲ್ಲಿ ಎಲ್ಲಿಯವರೆಗೆ ಒಗ್ಗಟ್ಟು ಇರುತ್ತೋ ಅಲ್ಲಿಯವರೆಗೆ ಜಯ ಸಿಗುತ್ತೆ ಅನ್ನೋದನ್ನ ಹೇಳಿದ್ರು. ಹಿಂದುತ್ವದ ಕಾರ್ಡ್ ಬಹುತೇಕ ಯಶಸ್ವಿಯಾಗಿದೆ. ಯಾಕಂದ್ರೆ ಮರಾಠಿಗರು ಇತಿಹಾಸ ಮರೆತಿಲ್ಲ. ಒಂದು ಕಡೆ RSS, ಇನ್ನೊಂದು ಕಡೆ bjp ನಾಯಕರ ಬಟೆಂಗೆ ತೋ ಕಟೆಂಗೆ, ಏಕ್ ಹೇತು ಸೇಫ್ ಹೇ ಎಲ್ಲವೂ ಮಹಾರಾಷ್ಟ್ರದಲ್ಲಿ ಕೆಲಸ ಮಾಡಿದೆ. ಇನ್ನು ಶಿವಸೇನೆಯ uddhav thackeray ಬಣ ಮಿತಿಮೀರಿ ಮುಸ್ಲಿಮರ ಮತಗಳನ್ನು ಒಗ್ಗೂಡಿಸೋಕೆ ಪ್ರಯತ್ನ ಮಾಡಿದ್ರು. ಮುಸ್ಲಿಮರ ಪರವಾಗಿ ಹೇಳಿಕೆ ಕೂಡ ಕೊಟ್ಟರು. ಅದು ಎಷ್ಟರ ಮಟ್ಟಿಗೆ ಅಂದ್ರೆ, ಅಪ್ಪ ಮಗ ಮುಂಬೈ ದಂಗೆಗೆ ನಾವೇ ಕಾರಣ, ನಾವೇ ಮಾಡಿದ್ದು ದೊಡ್ಡ ಪ್ರಮಾದ ಅಂತ ಹೇಳಿಕೆಯನ್ನ ಕೊಟ್ಟರು. ಗೆಳೆಯರೆ, ಬಾಳಾ ಸಾಹೇಬ್ ಠಾಕ್ರೆ ಹೇಗೆ ಬದುಕಿದ್ರು? ಹಿಂದೂಗಳ ಹೃದಯ ಸಾಮ್ರಾಟ. ಅವರ ಮಗ ಮೊಮ್ಮಗ ಮುಸ್ಲಿಂ ಮತಗಳನ್ನ ಓಲೈಸಕ್ಕೆ ಎಂತಹ ಹೇಳಿಕೆಗಳನ್ನ ಕೊಟ್ಟರು. ಬಾಳಾ ಠಾಕ್ರೆ ಇವತ್ತು ಏನಾದರೂ ಬದುಕಿದ್ರೆ ಮಗ ಮೊಮ್ಮಗ ಅನ್ನೋದನ್ನು ನೋಡದೆ ಏನ್ ಮಾಡ್ತಿದ್ರೋ ಗೊತ್ತಿಲ್ಲ. ಇದನ್ನು ಹಿಂದೂಗಳು ಸಹಿಸಿಕೊಂಡಿಲ್ಲ.
ಮುಸ್ಲಿಮರು ಖುಷಿಪಟ್ಟಿರಬಹುದು, uddhav thackeray ಬಣಕ್ಕೆ ಒಂದಷ್ಟು ಮುಸ್ಲಿಮರ ಮತಗಳು ಕೂಡ ಬಂದಿರಬಹುದು. ಇದು ಬಿಜೆಪಿಗೆ ಕೆಲಸ ಮಾಡಿತ್ತು. ಇನ್ನೊಂದು congress ನ ವೋಟ್ ಜಿಹಾದ್ ತಂತ್ರ. ವೋಟ್ ಜಿಹಾದ್ ತಂತ್ರ ಎಲ್ಲರಿಗೂ ಗೊತ್ತು. ಮಹಾರಾಷ್ಟ್ರದಲ್ಲಿ ಚುನಾವಣೆಗೆ ಕೆಲವು ದಿನಗಳು ಇದ್ದಾಗ ಉಲೇಮಗಳು 17 ಬೇಡಿಕೆಗಳನ್ನ congress ಗೆ ಸಲ್ಲಿಸಿದ್ರು. ನಾವು ನಿಮಗೆ ವೋಟ್ ಹಾಕಬೇಕು ಅಂದ್ರೆ ಈ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ. ಆ 17 ಬೇಡಿಕೆಗಳಲ್ಲಿ RSS ಅನ್ನು ಬ್ಯಾನ್ ಮಾಡಬೇಕು, ಮುಸ್ಲಿಮರಿಗೆ 10% ಮೀಸಲಾತಿ. ಒಂದೊಂದು ಬೇಡಿಕೆ ನೋಡಿದ್ರು ಇದೇನು ಭಾರತದಲ್ಲಿದ್ದಾರೆ ಇವರೆಲ್ಲ ಅನ್ನೋ ರೀತಿ ಇತ್ತು. ಇದನ್ನೆಲ್ಲ congress ಖಂಡಿಸಲಿಲ್ಲ, ವಿರೋಧಿಸಲೂ ಇಲ್ಲ, ಏನನ್ನು ಹೇಳದೆ ಮೌನವಾಗಿದ್ರು. ಅಂದ್ರೆ ಮೌನಂ ಸಮ್ಮತಿ ಲಕ್ಷಣಂ ಅನ್ನೋ ರೀತಿ ಬಿಜೆಪಿಯವರು ಇದನ್ನ ಪ್ರಚಾರಕ್ಕೆ ಬಳಸಿದ್ರು. ಲೋಕಸಭಾ ಚುನಾವಣೆಯಲ್ಲಿ congress ಗೆ ದೊಡ್ಡ ಯಶಸ್ಸು ಸಿಕ್ಕಿದ್ದು, ಅವರೇ ದೊಡ್ಡ ಪಕ್ಷ. ಮಹಾರಾಷ್ಟ್ರದಲ್ಲಿ ಐತಿಹಾಸಿಕ 13 ಸೀಟುಗಳನ್ನ ಗೆದ್ದಿದ್ರು. ಇದಕ್ಕೆ ಮುಖ್ಯ ಕಾರಣ 400 ಸೀಟನ್ನು ಗೆದ್ದು ಸಂವಿಧಾನವನ್ನು ಬದಲಿಸಿ ಬಿಡ್ತಾರೆ ಅನ್ನೋದನ್ನ ಬಿಂಬಿಸಿದ್ರು. ಈ ಸಲ ಸಂವಿಧಾನದ ವಿಚಾರ ಪ್ರಚಾರಕ್ಕೆ ಬರಲೇ ಇಲ್ಲ. ಯಾಕಂದ್ರೆ ಈ ಸಂವಿಧಾನದ ಬದಲಾವಣೆ ವಿಚಾರ ಕೇವಲ ರಾಜಕೀಯ ಪ್ರಚಾರ. modi ಅಲ್ಲ, ಯಾರೇ ಬಂದರೂ ಸಂವಿಧಾನವನ್ನು ಬದಲಾಯಿಸೋಕೆ ಆಗಲ್ಲ ಅನ್ನೋ ಸತ್ಯ ಇದೆಯಲ್ಲ, ಇದು ಜನರಿಗೆ ಗೊತ್ತಾಯಿತು. ಅದರಲ್ಲೂ ದಲಿತ ಮತದಾರರಿಗೆ congress ನ ಈ ಸುಳ್ಳು ಪ್ರಚಾರ ಅರ್ಥ ಆಯಿತು. ಹೀಗಾಗಿ ದಲಿತ ಮತಗಳು ಜಾಸ್ತಿ ಇರೋ ಕಡೆ congress ಸೋತಿದೆ. ಇನ್ನೊಂದು ವಿಚಾರ ಅಂದ್ರೆ ಅಜಿತ್ ಪವಾರ್ ಅವರನ್ನ ಬಿಜೆಪಿಯ ಮತದಾರರು ಲೋಕಸಭಾ ಚುನಾವಣೆಯಲ್ಲಿ ಒಪ್ಪಿಕೊಂಡಿರಲಿಲ್ಲ. ಆದರೆ RSS ಅನಿವಾರ್ಯತೆ ಇದೆ, ಈ ಬಾರಿ ವೋಟ್ ಹಾಕಿ ಅಂತ ಜನರಿಗೆ ಸೂಚನೆ ಕೊಡ್ತು. ಹೀಗಾಗಿ ಅಜಿತ್ ಪವಾರ್ಗೂ ದೊಡ್ಡ ಮಟ್ಟದ ಯಶಸ್ಸು ಸಿಕ್ಕಿದೆ. ಅಜಿತ್ ಪವಾರ್ ವೋಟು ಬಿಜೆಪಿಗೆ ಬಂದಿದೆ, ಬಿಜೆಪಿಯ ಮತಗಳು ಅಜಿತ್ ಪವಾರ್ಗೆ ಹೋಗಿವೆ. ಶಿಂದೆ ಬಣದ ಓಟು ಬಿಜೆಪಿಗೆ ಬಂದಿವೆ, ಬಿಜೆಪಿಯ ಓಟುಗಳು ಶಿಂದೆಗೆ ಹೋಗಿವೆ. ಸರಿಯಾದ ರಣತಂತ್ರವನ್ನು ಹೆಣೆದು ಚುನಾವಣೆಯನ್ನು ಎದುರಿಸಿದ್ದು ವೋಟ್ ಶಿಫ್ಟಿಂಗ್ ಚೆನ್ನಾಗಿ ಆಗಿದೆ. ಇನ್ನೊಂದು ಮುಖ್ಯವಾದ ಕಾರಣ ಅಂದ್ರೆ ಶಿಂದೆ ಫಡ್ನವೀಸ್ ಜುಗಲ್ಬಂದಿ. ಮಹಾರಾಷ್ಟ್ರದಲ್ಲಿ ಇವರ ಲೀಡರ್ಶಿಪ್ ತುಂಬಾ ಹೆಸರುವಾಸಿ. ಅಣ್ಣ ತಮ್ಮಂದಿರಂತೆ ಯಾವುದೇ ಗಲಾಟೆಗಳಿಲ್ಲದೆ ಕೆಲಸ ಮಾಡ್ತಾ ಇದ್ದಾರೆ. ಶಿಂದೆ ಮುಖ್ಯಮಂತ್ರಿಯಾಗಿ devendra fadnavis ಉಪಮುಖ್ಯಮಂತ್ರಿ ಆದಾಗಿನಿಂದ ಯಾವುದೇ ವೈಷಮ್ಯ ಇಲ್ಲ. ಈ ಕಾರಣದಿಂದ ದೊಡ್ಡ ಪ್ರಮಾಣದಲ್ಲಿ ಮತದಾರರು ಮತದಾನವನ್ನು ಮಾಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಯಾವಾಗ 80,22,000 ಹೆಚ್ಚುವರಿ ಮತದಾನ ಆಯಿತೋ ಆಗಲೇ ಬಹಳಷ್ಟು ಜನ ಅಂದುಕೊಂಡಿದ್ರು ಇದು ಬಿಜೆಪಿಗೆ ವರದಾನ ಅಂತ. ಅದೇ ರೀತಿ ಮಹಾರಾಷ್ಟ್ರದಲ್ಲಿ ಬಿಜೆಪಿಗೆ ದೊಡ್ಡ ಯಶಸ್ಸು ಸಿಕ್ಕಿದೆ. ಇನ್ನು modi, amit shah ಯಾಕೆ ಈ ಬಾರಿ ಪ್ರಚಾರಕ್ಕೆ ಜಾಸ್ತಿ ಬರಲಿಲ್ಲ ಅಂದ್ರೆ ಈ ಉದ್ದಟತನದ uddhav thackeray, sharad pawar ಮಹಾರಾಷ್ಟ್ರದ ಅಸ್ಮಿತೆಗೆ ಧಕ್ಕೆ ತರ್ತಾ ಇದ್ದಾರೆ. ಗುಜರಾತಿಗಳಿಗೆ ಅವಕಾಶ ಕೊಟ್ಟು ಇಡೀ ಮುಂಬೈ ಗುಜರಾತಿಗಳ ಪಾಲಾಗ್ತಾ ಇದೆ ಅಂತ ಲೋಕಸಭಾ ಚುನಾವಣೆ ವೇಳೆ ಬಿಂಬಿಸಿದ್ರು. ಆದ್ದರಿಂದ ಈ ಬಾರಿ ಸ್ಥಳೀಯ ನಾಯಕತ್ವವನ್ನೇ ಮುಂದೆ ಬಿಟ್ರು. ವಿಪಕ್ಷಗಳು ಏನು ಲೋಕಸಭೆಯಲ್ಲಿ ತಂತ್ರಗಾರಿಕೆ ಮಾಡಿದ್ರೋ ಅದೆಲ್ಲ ಸುಳ್ಳು ಅಂತ ಜನ ತಿರಸ್ಕರಿಸಿದ್ರು. ಈ congress ಮಿತ್ರ ಪಕ್ಷಗಳು ಚುನಾವಣೆ ಗೆಲ್ಲೋಕೆ ಸುಳ್ಳುಗಳನ್ನ ಸೃಷ್ಟಿ ಮಾಡ್ತಾರೆ ಅಂತ ಜನರಿಗೆ ಗೊತ್ತಾಯ್ತು. ಇದರ ಪರಿಣಾಮ ಈಗ ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಕಾಣ್ತಾ ಇದೆ. ಬಿಜೆಪಿಗೆ ದೊಡ್ಡ ಜಯ, mahayuti ಗೆದ್ದು ಬೀಗಿದೆ. ಇನ್ನು congress ಸೋಲಿಗೆ ಕಾರಣ ಏನು ಅಂದ್ರೆ ಉಲೇಮಗಳು ಬೇಡಿಕೆಗಳನ್ನ ಇಟ್ಟಾಗ ಅಂತರವನ್ನು ಕಾಯ್ದುಕೊಳ್ಳದೇ ಇದ್ದದ್ದು. ಅದರಲ್ಲೂ RSS ಅನ್ನ ಬ್ಯಾನ್ ಮಾಡೋಕೆ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಕೈಯಲ್ಲೇ ಆಗಿಲ್ಲ. ನಾಲ್ಕು ಕಡೆ ಈಗ ಪಕ್ಷ ಗೆದ್ದಿಲ್ಲ, ಈಗ congress ಮಾಡೋಕ್ಕಾಗತ್ತಾ? ಮುಸ್ಲಿಂ ಮೀಸಲಾತಿ ಮತ್ತೆ ರಿಸರ್ವೇಶನ್ ಕೊಡ್ತೀವಿ ಅಂತ ಹೇಳಿದ್ದು, ಇದೆಲ್ಲ ನೆಗೆಟಿವ್ ಆಯ್ತು. ಜಾತಿ ಲೆಕ್ಕಾಚಾರದಲ್ಲಿರೋ ರಿಸರ್ವೇಶನ್ ಧರ್ಮದ ಲೆಕ್ಕದಲ್ಲಿ ಹೋದ್ರೆ ದಲಿತರ ಕತೆ ಏನು ಅಂತ ದಲಿತರೇ ಅತಿ ಹೆಚ್ಚು ಮತದಾರರು ಇರೋ 18 ಕ್ಷೇತ್ರಗಳಿವೆ.
ಅದು 50%ಗಿಂತ ಹೆಚ್ಚು ಮತಗಳು ಅವರದ್ದೇ ಇದೆ. ಅಂತಹ ಕ್ಷೇತ್ರದಲ್ಲಿ mahayuti 14 ಕ್ಷೇತ್ರಗಳನ್ನು ಗೆದ್ದಿದೆ. congress ಕೇವಲ 3 ಕ್ಷೇತ್ರಗಳನ್ನಷ್ಟೇ ಗೆದ್ದಿರೋದು. OBC ಮತಗಳು ನಿರ್ಣಾಯಕ ಆಗಿರೋ 160 ಕ್ಷೇತ್ರ ಇವೆ. ಅದರಲ್ಲಿ 119 ಕ್ಷೇತ್ರಗಳಲ್ಲಿ mahayuti ಗೆಲುವನ್ನು ಸಾಧಿಸಿದೆ. ಇನ್ನು ಮಹಾವಿಕಾಸ್ ಅಘಾಡಿ ಚಕ್ರವೇ ಇಲ್ಲದ ಗಾಡಿಯ ಹಾಗೆ 33 ಕ್ಷೇತ್ರಗಳಲ್ಲಿ ಮಾತ್ರ ಗೆದ್ದಿದೆ. ಬುಡಕಟ್ಟು ಮತಗಳೇ ನಿರ್ಣಾಯಕ ಆಗಿರೋ 39 ಕ್ಷೇತ್ರಗಳಿವೆ. ಅದರಲ್ಲಿ BJPಗೆ 28 ಸೀಟುಗಳು ಬಂದಿವೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಅಂದ್ರೆ 30 ಕ್ಷೇತ್ರಗಳಲ್ಲಿ ಮುಸ್ಲಿಮರೇ ನಿರ್ಣಾಯಕ. ಅಂದ್ರೆ ಮುಸ್ಲಿಮರು ಯಾರಿಗೆ ಮತ ಹಾಕ್ತಾರೋ ಅವರೇ ಗೆಲ್ಲೋದು. ಅಂತಹ ಕ್ಷೇತ್ರಗಳು ಇವೆ. ಅದರಲ್ಲೂ mahayuti ಕ್ಷೇತ್ರಗಳಲ್ಲಿ ಜಯ ಸಾಧಿಸಿದೆ. ಯೋಚನೆ ಮಾಡಿದರೆ ಮುಸ್ಲಿಂ ಮಹಿಳೆಯರು ಕೂಡ ಲಾಡ್ಕಿ ಬೆಹನ ಕಾರಣಕ್ಕೆ ಶಿಂದೆ ಮತ್ತು BJPಗೆ ಮತ ಹಾಕಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಇಂಥದ್ದೊಂದು ಚುನಾವಣೆ ನಡೆದಿರಲ್ಲ. ಇದನ್ನು ನೋಡಿದರೆ BJPಯ ಸುನಾಮಿ ತಳಮಟ್ಟದಲ್ಲಿ ಕೆಲಸ ತುಂಬ ಚೆನ್ನಾಗಿ ಮಾಡಿದೆ. ಒಟ್ಟಿನಲ್ಲಿ mahayuti congress ಮಿತ್ರ ಪಕ್ಷಗಳನ್ನು ಸೇರಿಸಿ ಆಹುತಿಯನ್ನು ಪಡೆದಿದೆ ಅಂದರೂ ಕೂಡ ತಪ್ಪಾಗಲ್ಲ. ಇದು ಗೆಳೆಯರೆ, ಮಹಾರಾಷ್ಟ್ರದಲ್ಲಿ BJPಯ ಗೆಲುವಿಗೆ ಕಾರಣವಾದ ಅಂಶಗಳ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.